Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅದೇ ಥರ ಗುರು ಡಿವೋಷ್ನಲ್ ಟಾಕ್ಸ್ ಚಾನಲ್ ಮೇಲೂ ಕೂಡ ನಿಮ್ಮ ಆಶೀರ್ವಾದ ಇರಲಿ. ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ವಾರಾಹಿ ದೇವಿಯ ಒಂದು ಮೂಲ ಮಂತ್ರ ಅಂತ ಹೇಳಬಹುದು. ಈ ಮೂಲ ಮಂತ್ರದ ಬಗ್ಗೆ ಒಂದು ದೊಡ್ಡ ಶಕ್ತಿನೇ ಇದೆ. ಆ ಮಂತ್ರನ ಹೇಳ್ಕೊಂಡಿರೋ ಎಷ್ಟೋ ಜನ ಇದರ ಬಗ್ಗೆ ಬಹಳ ಒಂದು ಅವರ ಜೀವನದಲ್ಲಿ ನಡೆದಂಥ ಘಟನೆಗಳು ಪರ್ಸ್ನಲ್ಲಾಗಿ ಕೂಡ ನನಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಮಂತ್ರನ ನೀವು ಶೇರ್ ಮಾಡಿ, ಇದು ನಿಜವಾಗ್ಲೂ ತುಂಬ ಜನಕ್ಕೆ ಒಳ್ಳೆಯದಾಗುತ್ತೆ, ನಮ್ಮ ಅನಿಸಿಕೆ ಅಂತಂದ್ಬಿಟ್ಟು ಕೂಡ ನನಗೆ ಪರಿಚಯಸ್ಥರು ಈ ಮಂತ್ರನ ತಿಳಿಸ್ಕೊಟ್ಟಿದ್ದು ಸ್ನೇಹಿತರೆ. ಅವರು ವಾರಾಹಿ ದೇವಿಯ ಅಪಾರ ಭಕ್ತರು, ಈ ಮಂತ್ರನ ತಿಳಿಸ್ಕೊಟ್ಟಿರುವಂಥವರು. ಯಾವಾಗಲೂ ಅವರು ಈ ಮಂತ್ರಗಳ ಬಗ್ಗೆ ಕೂಡ ಅಪಾರವಾಗಿ ನಂಬಿಕೆ ಇಟ್ಟಿದ್ದಾರೆ. ಆ ತಾಯಿಯ ಮೇಲೆ ಕೂಡ ಅಷ್ಟೇ ಅಪಾರವಾಗಿ ನಂಬಿಕೆ ಇರೋದ್ರಿಂದ ಇದನ್ನು ಯಾಕೆ ಅವರು ಸ್ವತಃ ತಿಳಿಸ್ಕೊಟ್ರು ಅಂದರೆ, ಬಹಳ ನಾನು ಕಷ್ಟದ ಒಂದು ಪರಿಸ್ಥಿತಿಯಲ್ಲಿದ್ದೆ, ಅದನ್ನು ಯಾವ ಥರ ನಾನು ಎದುರಿಸ್ಬೇಕು, ನನಗೆ ಅದರಿಂದ ಜಯ ಸಿಗುತ್ತೋ ಇಲ್ವೋ ಅಂತಂದ್ಬಿಟ್ಟು ತುಂಬ ಭಯ ಪಟ್ಕೊಂಡ್ಬಿಟ್ಟಿದ್ದೆ. ನನಗೆ ಗೊತ್ತಾಗಲಿಲ್ಲ, ಆ ದಾರಿ ಕಾಣಿಸ್ಲಿಲ್ಲ. ಆಗ ನಾನು ಈ ಮಂತ್ರನ ಹೇಳ್ಕೊಂಡೆ ಅಂತಂದ್ಬಿಟ್ಟು ಶೇರ್ ಮಾಡ್ಕೊಂಡಿದ್ದಾರೆ ಅವರು. ಅವ್ರಿಗೆ ಅಷ್ಟು ಒಳ್ಳೆಯದಾಗಿದೆ ಅನ್ನೋದಕ್ಕೆ ನಾನು ಕೂಡ ಆ ಮಂತ್ರನ ಹೇಳ್ಕೊಳ್ತಾ ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ. ಈ ಮಂತ್ರನ ನೀವು ನಂಬಿಕೆಯಿಂದ ಹೇಳ್ಕೊಳ್ಳಿ. ಸುಮಾರು ಕಷ್ಟಗಳು ಸ್ನೇಹಿತರೆ, ಸುಮಾರು ಜನ ಅವ್ರಿಗೆ ದುಡ್ಡು ಬರೋದಿದೆ ಅನ್ನೋದು ಒಬ್ಬೊಬ್ಬರು ಕಮೆಂಟ್ ಮಾಡ್ತಾರೆ. ಅಂದರೆ ನಮಗೆ ಸಾಲ ಕೊಟ್ಟಿದ್ದೀವಕ್ಕ, ಅದು ವಾಪಸ್ ಬರ್ತಾ ಇಲ್ಲ ಅಂತಂದ್ಬಿಟ್ಟು ಕೆಲವೊಬ್ಬರು. ಆದರೆ ನಾವು ಹಣ ಕೊಟ್ಟ ಮೇಲೆ ಸ್ನೇಹಿತರೆ, ಅವರ ಮನಸ್ಸು ಯಾವ ರೀತಿ ಇರುತ್ತೆ, ಅವರ ಮನಸ್ಸಿನ ಮೇಲೆ ಈ ಮಂತ್ರಗಳು ಪ್ರಭಾವ ಬೀರುತ್ತೋ ಇಲ್ವೋ ಅನ್ನೋದು ಕೂಡ ನಮಗೆ ಒಂದೊಂದು ಸರಿ ಅರ್ಥ ಆಗೋದಿಲ್ಲ. ಆದರೆ ನಮ್ಮ ಕಷ್ಟಗಳಿಗೆ ದಾರಿ ಅನ್ನೋದಂತೂ ತಪ್ಪದೇ ಕಾಣಿಸುತ್ತೆ. ಆ ತಾಯಿ ದಾರಿ ತೋರಿಸ್ತಾಳೆ. ಕೆಲವೊಬ್ಬರು ನೀವು 888ದು ಒಂದು ಹೇಳಿದ್ರಿ, ಅದನ್ನು ಬರದೆ ಒಂದು 5 ಲಕ್ಷ ಬೇಕಾಗಿತ್ತು ನಂಗೆ, ದುಡ್ಡು ಬರಲೇ ಇಲ್ಲ ಅಂತಂದ್ಬಿಟ್ಟು ಕಮೆಂಟ್ ಮಾಡ್ತಾಯಿದ್ದಾರೆ. ಅಂದರೆ ನೀವು ಈ 888 ಅಂತ ಬರೆದುಬಿಟ್ಟು ನಂಗೊಂದು 5 ಲಕ್ಷ ಬೇಕು ಅಂತ ಕೇಳಿದ ತಕ್ಷಣ ಬಂದುಬಿಡುತ್ತಾ ಕೇಳಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾವು ಕೊಟ್ಟಿರೋ ಸಾಲನೇ ವಾಪಸ್ ಬರೋದಿಲ್ಲ, ನಮ್ಮ ಪ್ರಯತ್ನ ಇರಬೇಕಲ್ಲಿ. ನಾವು ಏನಾದರೂ ದುಡಿತಾ ಇದ್ದೀವಿ ಚೆನ್ನಾಗಿ, ಅಕಸ್ಮಾತಾಗಿ ನಮಗೆ ಎಲ್ಲಾದರೂ ನಾವು ಕೊಟ್ಟಿರುವಂಥ ಹಣ ಅದು ಬರೋದೇ ಇಲ್ಲ ಅಂತ ನಾವು ಮರೆತು ಬಿಟ್ಟಿದ್ರು, ಅಥವಾ ನಾವು ಯಾರಿಗಾದರೂ ದಾನ ಧರ್ಮ ಮಾಡಿದ್ರು, ಅಕಸ್ಮಾತ್ ನಮ್ಮ ಕೆಲಸಗಳು ಹಲವಾರು ಕಡೆ ನಾವು ನಿರಂತರವಾಗಿ ದುಡಿತಾ ಇದ್ದೀವಿ ಅನ್ನುವಾಗ ಅದಕ್ಕೆಲ್ಲ ಸಪೋರ್ಟಿವ್ ಆಗಿ ತಾಯಿಯ ಆಶೀರ್ವಾದ ಅನ್ನೋದು ಸಿಗೋದು. ಸುಮ್ಮನೆ ನಾವು ಕೂತಿರುವ ಜಾಗದಲ್ಲಿ ನಮಗೆ ಲಕ್ಷಗಳು ಮಳೆ ಥರ ಬಂದು ಕುತ್ಕೋ ಅಂದರೆ ಮಳೆ ಥರ ಯಾವುದಾದ್ರೂ ದುಡ್ಡು ಸುರಿಯೋದು ಸಾಧ್ಯನಾ ಸ್ನೇಹಿತರೆ? ಪ್ರಾಕ್ಟಿಕಲ್ಲಾಗಿ ಎಲ್ಲರೂ ಯೋಚನೆ ಮಾಡಬೇಕು. ನಾವು ಬದುಕ್ತಾ ಇದ್ದೀವಿ ಅಂದರೆ ನಮ್ಮ ಒಂದು ದೇಹಕ್ಕೆ ನೀರು, ಆಹಾರ ಎಷ್ಟು ಮುಖ್ಯ. ದೇವ್ರನ್ನ ನಂಬಿಟ್ಟು ಮತ್ತು ನಾವು ಆಹಾರ, ನೀರು ಎಲ್ಲ ಬಿಟ್ಟು ಕುತ್ಕೊಂಡ್ರೆ ನಾವು ಬದುಕ್ತೀವಾ? ಬದುಕೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ದೇವರು ಅಯ್ಯೋ ಮುಟ್ಟಾಳ, ನಿಂಗೆ ನಿನ್ನ ಕಣ್ಣು ಮುಂದೆ ಕೊಟ್ಟಿದ್ದೀನಿ ಆಹಾರ, ನೀರು, ಅದನ್ನೆಲ್ಲ ನೀನು ಸಂಪಾದನೆ ಮಾಡಿಕೊಂಡು ಪ್ರಕೃತಿಯಲ್ಲಿ ಇರುವಂಥದ್ದನ್ನ ಒಳ್ಳೆ ರೀತಿಯಲ್ಲಿ ನೀನು ಅದನ್ನು ಸಂಪಾದನೆ ಮಾಡಿಕೊಂಡು ಬದುಕೋದನ್ನು ಕಲಿ ಅಂತ ನಮ್ಮನ್ನು ಬಿಟ್ಟಿರೋದು ಸ್ನೇಹಿತರೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ದೆ ಸುಮ್ಮನೆ ಎಷ್ಟೋ ಜನ ತುಂಬ ನಿಜವಾಗ್ಲೂ ಅರ್ಥ ಮಾಡ್ಕೊಂಡಿದ್ದೀರಾ. ಕೆಲವೊಬ್ಬರು ಒಬ್ಬರೋ ಇಬ್ಬರೋ ಈ ರೀತಿ ಕ್ವಶನ್ ಕೇಳ್ತಾರೆ, ಅವ್ರಿಗೆ ಇದು ಅನ್ವಯಿಸುತ್ತೆ ಅಂತ ಹೇಳ್ತಾ ಇದ್ದೀನಿ. ಏಕೆಂದರೆ ಈ ರೀತಿ ಯಾವುದೇ ಕಾರಣಕ್ಕೂ ಯಾರೂ ಯೋಚನೆ ಮಾಡಬಾರ್ದು. ನಮಗೆ ಈ ಪ್ರಕೃತಿಯಲ್ಲಿ ನಾವು ಹುಟ್ಟಿದ್ದೀವಿ ಅಂದರೆ ಒಂದೇ ಬಾಯಿ ಎರಡು ಕೈ ಕಾಲು ಕೊಟ್ಟಿದ್ದಾರೆ ದೇವರು ಅಂದರೆ ನಾವು ಈ ಕೈ ಕಾಲುಗಳು ಡಬಲ್ ಇರೋದ್ರಿಂದ ದುಡಿಬೇಕು ಅಂತ ಅರ್ಥ. ಬಾಯಿ ಒಂದೇ ಇರೋದು ಕಡಿಮೆ ಮಾತಾಡಿ ಅಂತ ಅರ್ಥ. ಅದರಿಂದ ನಾವು ಯಾವಾಗಲೂ ದುಡಿಯೋದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಕು. ದುಡಿಯೋದನ್ನ ನಮ್ಮ ಕೈಯಲ್ಲಿ ಇಟ್ಕೊಂಡು ಕೂಡ ನಮಗೆ ಕಷ್ಟಗಳು ತಪ್ಪಿದ್ದಲ್ಲ ಅನ್ನೋದಾದರೆ ದೇವ್ರನ್ನ ನಾವು ಕೇಳ್ಕೊಳ್ಳೋದ್ರಲ್ಲಿ ದೇವರು ನಮಗೆ ಆಶೀರ್ವಾದ ಕೊಟ್ಟೇ ಕೊಡ್ತಾನೆ. ಸುಮಾರು ಜನಕ್ಕೆ ಎಷ್ಟೋ ಕಷ್ಟ ಜೀವಿಗಳು ಸುಮಾರು ಜನ ಇದ್ದಾರೆ ಸ್ನೇಹಿತರೆ. ಅವರೆಲ್ಲನೂ ಕಾರಣಾಂತರಗಳಿಂದ ಅಕ್ಕ ನಮಗೆ ಏನೋ ನಾವು ತಿಂಗಳು ಪೂರ್ತಿ ದುಡಿತಾ ಇರ್ತೀವಿ, ಆದರೂ ಕೂಡ ನಮ್ಮಲ್ಲಿ ದುಡ್ಡು ನಿಲ್ತಾ ಇಲ್ಲ ಅಂತಂದ್ಬಿಟ್ಟು ಅದನ್ನು ನೀವು ಈ ಪ್ರಯತ್ನ ಪಡಿ. ಏನೇ ಕಷ್ಟಗಳು ಬಂದ್ರೂ ಅದು ನಿಮ್ಮ ಜೀವನದಲ್ಲಿ ಪ್ರಾಮಾಣಿಕವಾಗಿ ಇದೆ ಅನ್ನೋದಾದರೆ ತಪ್ಪದೆ ನಿಮಗೆ ಆ ತಾಯಿ ದಾರಿ ತೋರಿಸೇ ತೋರಿಸ್ತಾಳೆ. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ಹೈಂ ಗ್ಲೌಂ ನಾಗಚೂಡಾಯೇ ನಮಃ. ಈ ಮಂತ್ರನ ಪಠಣೆ ಮಾಡಿ ಒಂದು ನಂಬಿಕೆಯಿಂದ, ಇದರಿಂದ ನನಗೆ ತುಂಬ ಬದಲಾವಣೆ ಆಗಿದೆ, ನನಗೂ ಕೂಡ ಆಗಿದೆ. ನಾನು ಹೇಳಿದೆ, ನನಗೆ ಶೇರ್ ಮಾಡಿರುವ ಒಬ್ಬ ಭಕ್ತಾದಿ ಕೂಡ ತುಂಬ ಅಪಾರವಾಗಿ ತಾಯಿ ಮೇಲೆ ತುಂಬ ಗೌರವ, ಪ್ರೀತಿ, ನಂಬಿಕೆ ಎಲ್ಲನೂ ಇದೆ ಅವ್ರಿಗೆ. ಅವರು ಒಂದು ವಿಚಾರವಾಗಿ ನನಗೆ ಈ ಮಂತ್ರನ ಶೇರ್ ಮಾಡಿದ್ದು ಹೇಳ್ತಾ, ಆ ಮಂತ್ರನ ಹೇಳಬೇಕಾದ್ರೆ ಅವರ ಜೀವನದಲ್ಲಿ ನಡೆದ ಘಟನೆಗಳನ್ನೆಲ್ಲ ಹೇಳಿದ್ರು. ಅದನ್ನು ನಾನು ಈ ವಿಡಿಯೋನಲ್ಲಿ ಹೇಳೋದಕ್ಕೆ ಆಗೋದಿಲ್ಲ. ಅಷ್ಟು ಶಕ್ತಿದಾಯಕವಾಗಿ ಅವರ ಜೀವನದಲ್ಲಿ ನಡೆದ ಪವಾಡಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ನಮಗೆ ಪವಾಡಗಳು ಆಗದೇ ಇದ್ದರೂ ಪರವಾಗಿಲ್ಲ, ಒಳ್ಳೆಯದಾದರೆ ಸಾಕು ಎಲ್ರಿಗೂ ಅನ್ನೋದಕ್ಕೆ ಈ ಮಂತ್ರನ ಶೇರ್ ಮಾಡಿದ್ದೀನಿ. ತಪ್ಪದೆ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ.